ಲಿಂಗಸೂರಿನಲ್ಲಿ ಸತ್ಯಂ ಟ್ರಾವೆಲ್ಸ್ ಹೊಸ ಬಸ್ಗೆ ಚಾಲನೆ ಕೊಟ್ಟಿದ್ದಾರೆ ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಮಹಾಸ್ವಾಮೀಜಿ ಅವರಿಂದ ಚಾಲನೆ. ಇಳಕಲ್ ನಗರದ ಗ್ರಾನೈಟ್ ಉದ್ಯಮಿ ಸಿದ್ದು ಬಂದಿ ಅವರು ಟ್ರಾವೆಲ್ಸ್ ಉದ್ಯಮಕ್ಕೆ ಪ್ರವೇಶ ಮಾಡಿದ್ದಾರೆ. ಸತ್ಯಂ ಟ್ರಾವೆಲ್ಸ್ ಎಂಬ ನಾಲ್ಕು ಹೊಸ ಬಸ್ಗಳನ್ನು ಸಾರ್ವಜನಿಕರಿಗೆ ಉಪಯೋಗಕ್ಕೆ ಎಂದು ಚಾಲನೆ ಕೊಟ್ಟಿದ್ದಾರೆ. ಸತ್ಯಂ ಟ್ರಾವೆಲ್ಸ್ ಪ್ರಥಮವಾಗಿ ಎರಡು ಮಾರ್ಗವನ್ನು ಆಯ್ಕೆ ಮಾಡಿದ್ದಾರೆ. ಹಟ್ಟಿ ಟು ಮಂಗಳೂರು ಮಾರ್ಗವಾಗಿ ಹುಣಸಗಿ, ತಾಳಿಕೋಟೆ, ಮುದ್ದೇಬಿಹಾಳ, ನಿಡಗುಂದಿ, ಆಲಮಟ್ಟಿ, ಬಾಗಲಕೋಟೆ, ನವಲಗುಂದ, ನರಗುಂದ, ಹುಬ್ಬಳ್ಳಿ, ಉಡುಪಿ ಮಾರ್ಗವಾಗಿ ಮಂಗಳೂರು ತಲುಪತ್ತೆ. ಮತ್ತೊಂದು ಹಟ್ಟಿ, ಲಿಂಗಸೂರು, ಮುದ್ಗಲ್, ಇಳಕಲ್, ಕುಷ್ಟಗಿ, ಗಜೇಂದ್ರಗಡ, ಗದಗ, ಹುಬ್ಬಳ್ಳಿ, ಉಡುಪಿ ಮಾರ್ಗವಾಗಿ ಮಂಗಳೂರು ತಲುಪತ್ತೆ. ಗ್ರಾಹಕರು ಇದರ ಸದುಪಯೋಗ ಪಡಿಸಿಕೊಳ್ಳಲು ಸತ್ಯಂ ಟ್ರಾವೆಲ್ಸ್ ಮಾಲೀಕರು ಸಿದ್ದಣ್ಣ ಬಂಡಿ ಮನವಿ ಮಾಡಿಕೊಂಡಿದ್ದಾರೆ.
ಎಲ್ಲರೂ ಬಂದ್ರು ಗೌಡ್ರ, ಬರ್ರಿ ಬರ್ರಿ ಬರ್ರಿ.
ಸರ್ ಹಿಂದೆ ಸರ್, ಹಿಂದೆ ಸರ್, ಹಿಂದೆ.
ಗ್ರಾಹಕರು ಒಂದು ವಿನಂತಿ ಮಾಡ್ತೀನಿ, ನಾನು ಸಹಕಾರ ಮಾಡ್ರಂತ ನಮ್ಮ ಸತ್ಯಂ ಟ್ರಾವೆಲ್ಸ್ದವ್ರಿಗೆ ಹೊಸದಾಗಿ ಮಾಡಿದೀವಿ, ಹೊಸ ಬಿಸ್ನೆಸ್ ಲೈನ್ ಇಳಿದೀವಿ. ನಾನೊಬ್ಬ ಗ್ರಾನೈಟ್ ಉದ್ಯಮಿ ಆಗಿ, ರಾಜಕಾರಣಿ ಆಗಿ ಈ ಉದ್ಯೋಗ ಬೇಕಾದ್ರೆ ಒಂದ್ ಏನೋ ಒಂದು ಪರಿಶ್ರಮದಿಂದ ಜನರಿಗೆ ನಾನು ಪಬ್ಲಿಕ್ ಅಲ್ಲಿ ಓಡಾಡ್ತೀನಿ. ಹಿಂಗಾಗಿ ಇವತ್ತು ಸಾರ್ವಜನಿಕರಿಗೆ ಒಂದು ಒಳ್ಳೇದಾಗತ್ತಂತ ನಾನು ಬಯಸಿ ಒಂದು ಈ ಉದ್ಯಮಕ್ಕೆ ನಾ ಬಂದಿದ್ದೀನಿ. ಅದು ನನ್ನ ಉದ್ದೇಶ ಅಂದ್ರ ಮೆಡಿಕಲ್ಲು, ಕಾಲೇಜು, ಸ್ಟೂಡೆಂಟು, ತಂದೆ ತಾಯಿಯರು ಇವತ್ತು ಒಂದಿನ ತಂದೆ ತಾಯಂದ್ರು ಹೋಗ್ತಾರ, ಒಂದಿನ ಅಕ್ಕಂಗಾರ ಹೋಗ್ತಾರ, ಒಂದಿನ ಚಿಕ್ಕಪ್ಪರು ಹೋಗ್ತಾರ, ದೊಡ್ಡಪ್ಪರು ಹೋಗ್ತಾರ.
ಕಾಲೇಜ್.
ಹಿಂಗಾಗಿ ಅಲ್ಲಿ ಸ್ಪೆಷಲ್ ಆಗಿ ಯಾವ ಗಾಡಿ ಇಲ್ಲ, ಇರೋದು ಒಂದೇ ಒಂದು ಗಣೇಶ್ ಟ್ರಾವೆಲ್ಸ್ ಐತೆ. ಆ ಗಣೇಶ್ ಟ್ರಾವೆಲ್ಸ್ ಅವ್ರಿಗೆ ಆಗ್ತಾ ಇಲ್ಲ, ಗೌರ್ಮೆಂಟ್ ಬಸ್ಸು ಕೂಡ ಇಲ್ಲ. ಹಿಂಗಾಗಿ ನಾನು ಇದು ಸ್ಪೆಷಾಲಿಟಿ ಆಗಿ ದಿಂಬು ಹಾಸಿಗೆ ಕೊಡೋದ್ರಿಂದ ಎಲ್ಲರೂ ಆರಾಮಾಗಿ ಹೋಗ್ಲಿ, ಎಲ್ಲ ತಾಯಂದ್ರು ಗರ್ಭಿಣಿಯರಿದ್ರು ಕೂಡ ಹೋಗ್ಬೋದು ಅಂತಹ ಗಾಡಿ ಇದು. ಒಂಚೂರು ಕೂಡ ಅಲ್ಲಾಡಲ್ಲ, ಜಂಪ್ ಆಗಲ್ಲ, ಯಾಕೆ ಪಾಠ ಇಲ್ಲ. ಫ್ರಂಟು ಬ್ಯಾಗು ಏರ್ ಸಸ್ಪೆನ್ಸರ್ ಗಾಡಿ ಇದು.
ಚಾರ್ಜಸ್ ಎಷ್ಟು ಮಾಡಿರಿ?
ನಾವ್ ಇನ್ನ ಮಾಡಿಲ್ಲ ಫಿಕ್ಸ್ ಅಲ್ಲ, ರೂಟಲ್ಲಿ ಆ ಚಾರ್ಜಸ್ ಮಾಡ್ತೀವಿ.
ಮಾಡಿಲ್ಲ, ಫಿಕ್ಸ್ ಮಾಡಿಲ್ಲ. ಆನ್ಲೈನ್.
ಸತ್ಯಂ ಟ್ರಾವೆಲ್ಸ್ ಅಲ್ಲಿ ವಿಶೇಷ ಏನು ವ್ಯವಸ್ಥೆ ಅಂದ್ರೆ ಈ ಸ್ಪೆಷಲ್ ಆಗಿ ದಿಂಬು ಕೊಡ್ತಾ ಇದೀವಿ, ಬೆಡ್ಶೀಟ್ ಕೊಡ್ತಾ ಇದೀವಿ. ಆಮೇಲೆ ಒಂದು ಪ್ಯಾನಿಕ್ ಬಟನ್ ಅಂತ ಇಲ್ಲಿದೆ. ಈ ಬಟನ್ ಯಾರ ಮಹಿಳೆಯರಿಗೆ ತೊಂದರೆ ಆಯ್ತು, ಏನೋ ಗಲಾಟೆ ಆಯ್ತು ಅಂದ್ರ ಆ ಜಿಲ್ಲಾಧಿಕಾರಿಗೆ, ಪೊಲೀಸ್ ಸ್ಟೇಷನ್ಗೆ ವ್ಯಾಪ್ತಿಯಲ್ಲಿ ಏನು ಗಾಡಿ ಓಡಾಡ್ತಾ ಇಮಿಡಿ ಏನು ಸಮಸ್ಯೆ ಇದೆ ನಿಮ್ ಗಾಡಿ ಒಳಗೆ ಯಾರಿಗೂ ರೆಸ್ಪಾನ್ಸ್ ಮಾಡ್ಕೊಳ್ಳ ಅವ್ರು ಬಂದು ಪರಿಹಾರ ಮಾಡೋಂಥ ಒಂದು ವ್ಯವಸ್ಥೆ ಒಂದು ಪ್ಯಾನಿಕ್ ಬಟನ್ ಕೊಟ್ಟಿದ್ದಾರೆ. ಹಿಂಗಾಗಿ ಪ್ರತಿ ಸೀಟಲ್ಲಿ ಕೂಡ ಬೆಡ್ಶೀಟು, ದಿಂಬು, ಆಮೇಲೆ ಜಂಪ್ ಅಲ್ಲಿ ಈ ಗಾಡಿ ಏ ಸಸ್ಪೆನ್ಸರ್ ವೋಲ್ವಾ ವೋಲ್ವಾ ಸಿಸ್ಟಮ್ ರೀ, ವೋಲ್ವಾ ಟೈಪ್ ಗಾಡಿ ಇದೆ, ಯಾವುದು ಕೂಡ ಜಂಪ್ ಆಗಲ್ಲ.
ಹಾಂ ಸರ್.
ಹಿಂಗಾಗಿ ಗಾಡಿ ಒಳ್ಳೆ ಒಂದು ರೂಟ್ಗೆ ಹಾಕಿದ್ದೀವಿ, ಜನರು ಒಂದು ಆಸೆ ಪಡ್ತಾರಂತ ನಮ್ ಭರವಸೆ ಇದೆ. ತೊಂದರೆ ಬಂತ ಅದು ವಿಶೇಷವಾಗಿ ಅಳವಡಿಸಿದ್ರು ಅದನ್ನ.
ಇದು ಮಂಗಳೂರು ಮಂಗಳೂರು ರೂಟ್ ಒಂದೇ?
ಹಾ, ಮಂಗಳೂರು ಮಂಗಳೂರು ರೀ. ಅಂದ್ರೆ ಲಿಂಗಸೂರಿಂದ, ಹಟ್ಟಿಯಿಂದ ಲಿಂಗಸೂರು, ಲಿಂಗಸೂರಿಂದ ಆ, ಇಳಕಲ್, ಇಲ್ಕಲಿಂದ ಕುಷ್ಟಿ, ಕುಷ್ಟಿಗಿಂದ ಆ,
ಹಾಂ.
ಗಜಗಡ.
ಗಜಂಗಡ, ಗಜಂಗಡ ಗದಗ, ಗದಗಿಂದ ಹುಬ್ಳಿ, ಹುಬ್ಳಿಯಿಂದ ಮಂಗಳೂರು ಒಂದು ಗಾಡಿ ಲೈನ್ ಲೈನ್ ರೀ. ಇನ್ನು ಒಂದು ಉಣಚಗಿ, ತಾಳಿಕೋಟಿ, ಮುದ್ದೇಬಿಹಾಳ, ಆಲಮಟ್ಟಿ, ನಿಡಗುಂದಿ, ಬಾಗಲಕೋಟೆ, ಕೆರೂರು, ಆ, ನರ್ಗುಂದ, ನರ್ಗುಂದ ಹುಬ್ಳಿ ರೀ.
ಹುಬ್ಳಿ.
ಹುಬ್ಳಿ.
ಹ್ಮ್.
ಹುಬ್ಳಿ ಅಷ್ಟ ಅಲ್ಲ, ಹುಬ್ಳಿ.
ಹುಬ್ಳಿಯಿಂದ ಮಂಗಳೂರು.
ಮಂಗಳೂರು, ಮಂಗಳೂರು.
ಹ್ಮ್. ಅಂತಂದ್ರೆ ಯಾರ ಗಾ- ಯಾವ ಗಾಡಿಗೂ ಕೂಡ ಬೆಡ್ಶೀಟ್ ಕೊಡಲ್ಲ, ಆಮೇಲೆ ದಿಂಬು ಕೊಡಲ್ಲ. ನಮ್ಮ ಗಾಡಿಗೆ ದಿಂಬು ಕೊಡ್ತಾ ಇದೀವಿ, ಹೊಚ್ಕೊಳಕ್ ಕೊಡ್ತಾ ಇದೀವಿ, ಬೆಡ್ಶೀಟ್ ಕೊಡ್ ಪ್ರತಿ ಟ್ರಿಪ್ಗೂ ಚೇಂಜ್ ಮಾಡ್ತೀವಿ ನಾವು.
ಸರಿ ಸರಿ.
ಹ್ಮ್.
ಒಂದು ಬಾಂಬೆಗೆ ಬಂದ್ ಬಿಡ್ರಿ.
ಇನ್ನು ನಾನು ಸದ್ಯಕ್ಕೆ ನಾಲ್ಕು ಮಾಡೋಣ, ಮುಂದೆ ಬಾಂಬೆಗೆ ನಿಮ್ ಸತ್ಯ.
ಸರಿ ಸರಿ, ಒಳ್ಳೇದಾಗಲಿ, ಒಳ್ಳೇದಾಗಲಿ ಆದಷ್ಟು.
ಸಲ ಬುಕ್ಕಿಂಗು. ಇನ್ ನಮ್ದು ನಮ್ದು ಒಂದು ವೆಬ್ಸೈಟ್ ಇದೆ, ಸತ್ಯಂ ಟ್ರಾವೆಲ್ಸ್, ಸತ್ಯಂ ಟ್ರಾನ್ಸ್ಪೋರ್ಟ್ ಅಂತ, ಅದರಲ್ಲೇ ಬುಕ್ಕಿಂಗ್ ಆಗ್ತಾವ್ರಿ.
ನೋಡ್ರಿ, ಒಂದು ಆದಷ್ಟು ಒಂದು ಬಾಂಬೆ ಒಂದ್ ಎರಡು ಗಾಡಿ ಬಿಡ್ರಿ. ಫುಲ್ ನಾವು ಹೋಗ್ತೀವಿ.